ಅಧ್ಯಕ್ಷರಲ್ಲ,
ಕೈಗಾರಿಕೆ ವಿರುದ್ಧವಾಗಿ ನಾವು ಪ್ರತಿಭಟನೆಗೆ ಫ್ರೀಡಂ ಪಾರ್ಕ್ಗೆ ಹೊರಟಿದ್ದೀರಿ. ಸುಮಾರು ಒಂದು 2000 ಜನ ಹೊರಟಿದ್ದೀರಿ. ಫ್ರೀಡಂ ಪಾರ್ಕಿಗೆ ಹೋಗೋದಕ್ಕೆ ನಾವೆಲ್ಲ ಸಿದ್ಧತೆಗಳು ಮಾಡಿಕೊಂಡು ಹೊರಟಿದ್ದೀರಿ. ಈಗ ನಮ್ಮ ಎಲ್ಲ ರೈತರು ಒಟ್ಟಾಗಿ ಹೆಣ್ಮಕ್ಳಾಗ್ಬೋದು, ಯುವಕರಾಗ್ಬೋದು, ಹಿರಿಯರಾಗ್ಬೋದು, ಎಲ್ಲ ಒಟ್ಟಾಗಿ ಹೊರಟಿದ್ದೀರಿ. 20 ಬಸ್ ಹೊರಟಿದ್ದೀವಿ ನಾವು ಆಲ್ರೆಡಿ. ಈಗಾಗಲೇ ನಮ್ಮ ಹಕ್ಕನ್ನು ಅವರು ಉಳಿಸ್ಕೊಡ್ಬೇಕು. ನಾವು ಅಲ್ಲಿ ಪಾಟೀಲ್ ಆಗ್ಬೋದು, ಉಸ್ತುವಾರಿ ಸಚಿವ ಡಾಕ್ಟರ್ ಸುಧಾಕರ್ ಆಗ್ಬೋದು, ಮತ್ತು ನಮ್ಮ ತಾಲೂಕಿನ ML Ravikumar ಆಗ್ಬೋದು, ಅಲ್ಲಿ ನಮ್ಮ ಸಭೆಗೆ ಬಂದು ನಮ್ಮನ್ನು ಅಲ್ಲಿ ನೋಡಿ ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯನ್ನು ಉಳಿಸ್ಕೊಳ್ಬೇಕು, ಫಲವತ್ತಾದ ಭೂಮಿಯನ್ನು ಉಳಿಸ್ಕೊಳ್ಬೇಕು. ಉಳಿಸ್ಕೊಳ್ಳದೆ ಹೋದರೆ ನಾವು ಈ ಉಗ್ರ ಹೋರಾಟವನ್ನು ಕಂಟಿನ್ಯೂ ಮಾಡ್ತೀವಿ. ಸದ್ಯಕ್ಕೆ ಬಿಡೋದೇ ಇಲ್ಲ, ಬಿಡೋ ಮಾತೇ ಇಲ್ಲ. ಭೂಮಿ ಬಿಡದೇ ನಾವು ಬಿಡೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಭೂಮಿ ಬಿಡೋದಿಲ್ಲ. ರಕ್ತ ಆಧಾರ ಕೊಟ್ಟೆವು, ಭೂಮಿ ಮಾತ್ರ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಇವ್ರು ಅದು ಏನು ಮಾಡ್ತಾರೆ ನಮ್ಗೆ ಅರ್ಥ ಆಗ್ತಾಯಿಲ್ಲ. ಈಗಾಗಲೇ DC office strike ಮಾಡಿದ್ರಿ, ಫ್ರೀಡಮ್ ಪಾರ್ಕಲ್ಲಿ ಒಂದು ಸತಿ ಮಾಡಿದ್ರಿ, ಕ್ರಾಸಲ್ಲಿ ಒಂದು ಸತಿ ಮಾಡಿದ್ರಿ, ಎಲ್ಲ ಗಮನ ಬಂದರೂ ಅವರು ಇದ್ರ ಬಗ್ಗೆ ಸರ್ಕಾರದ ಬಗ್ಗೆ ಗಮನ ಅವರು ಹರಿಸೋರು ಬಿಟ್ಟರೆ ಗೊತ್ತಾಗ್ತಾ ಇಲ್ಲ. ಈಗ ನಾವು ಹೋಗೋದು ಏನೇ ಆಗಲಿ ಇವತ್ತು ನಮಗೆ ಫೈನಲ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಅವರು ನಮ್ಗೆ ವಾಪಸ್ ಕಳಿಸೋ ಮಾತೇ ಇಲ್ಲ. ನಾವು ಬಿಟ್ಟಿದ್ದೀರಿ, ಭೂಮಿ ಬಿಟ್ಟಿದ್ದೀರಿ, ನೀವು ಹೋಗಿ ಆರಾಮಾಗಿ ವ್ಯವಸಾಯ ಮಾಡಿ ಅಂತ ಹೇಳ್ಬೇಕು. ಆ ಮಟ್ಟಿಗೆ ನಾವು ಈಗ ಇವತ್ತು ಹೊರಟಿದ್ದೀವಿ. ಯಾವುದೇ ಕಾರಣಕ್ಕೆ ನಾವು ಭೂಮಿ ಇದಾದ ನಂತರ ಅಲ್ಲಿ ಫ್ರೀಡಂ ಪಾರ್ಕಲ್ಲಿ ನಾವು ಫಂಕ್ಷನ್ ಮಾಡಿಕೊಂಡು ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ಅಲ್ಲಿ ರಾಜಕಾರಣಿ ಎಲ್ಲ ಬರ್ಬೇಕು. ಅಲ್ಲಿಗೆ ಬಂದು ನಮಗೆ ಅವ್ರಿಗೆ ಭರವಸೆ ಕೊಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಾವು ಈ ಹೋರಾಟವನ್ನು ಹಿಂತಿರುಗಿದ್ದಿಲ್ಲ, ಹೋರಾಟವನ್ನು ಮುಂದುವರಿಸ್ತೇವೆ, ಮುಚ್ಚಿಗೆ ಬಿಡೋದಿಲ್ಲ. ಈಗ ಅಂತೇಳಿ ನಾನು ಎರಡು ಮಾತನ್ನು ರೈತರ ಪರವಾಗಿ ಎರಡು ಮಾತು ಹೇಳಿ ನಮ್ಮೆಲ್ಲರಿಗೂ ನಮಸ್ಕಾರ.
ನಾವು ಅಂದ್ರೆ ಜಂಗಮಕೋಟೆ ಹೋಬಳಿಯ KIADBಗೆ ಏನು 13 ಹಳ್ಳಿ ವಶಪಡಿಸ್ಕೊಂತಾರೋ ಆ ಹಳ್ಳಿಯ ರೈತರುಗಳು ನಾವು ಯಾವುದೇ ಕಾರಣಕ್ಕೂ ನಾವು ಈ ಒಂದು ಫಲವತ್ತಾದ ಭೂಮಿನ KIADBಗೆ ಕೊಡೋದಿಲ್ಲ ಅಂತೇಳಿ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ಪ್ರತಿಭಟನೆಗೆ ಹೋಗ್ತಾ ಇದ್ದೀವಿ. ಅದು ಆಮೇಲೆ ಇತರೆ ವಿಷಯಗಳು ಏನು KEB ವಿಷಯ ಆಗ್ಬೋದು, ನೀರಾವರಿದಾಗ್ಬೋದು, ಭೂ ಕಾಯ್ದೆ ತಿದ್ದುಪಡಿ, ಈ ಥರ ಎಲ್ಲ ವಿಷಯಗಳು ಅಲ್ಲಿ ಪ್ರಸ್ತಾಪ ಆಗ್ತದೆ. ಈಗ ನಮ್ಮ ಈ ಉದ್ದೇಶ ಏನು ಅಂದರೆ KIADBನ ಯಾವುದೇ ಕಾರಣಕ್ಕೂ ಈ ಒಂದು 13 ನಮ್ಮ ಜಮಕೋಟೆ ಹೋಬಳಿನೂ ಬೇಡ, ಈಗ ನಾವು ಅದಕ್ಕೆ ವಿರೋಧನೂ ಮಾಡಲ್ಲ. ಅದನ್ನ ನಮ್ಮ ತಾಲೂಕಲ್ಲೇ ಇನ್ನೂ ಏನೋ ಆ ಏರಿಯಾದಲ್ಲಿ ಬೇರೆ ಕಡೆ ಮಾಡಲಿ. ಯಾಕಂದ್ರೆ ನಮ್ಮದು ಫಲವತ್ತಾದ ಭೂಮಿ ಇವತ್ತು. ಯಾಕಂದ್ರೆ ಎಲ್ಲ ಥರದ ಬೆಳೆಗಳು ನಾವು ಬೆಳೀತಾ ಇದ್ದೀವಿ. ಹಾಗೇನೆ ನಮ್ಮ MLA ಆಗ್ಬೋದು, ಉಸ್ತುವಾರಿ ಮಂತ್ರಿ ಆಗ್ಬೋದು, ಅಂದರೆ ಹಿಂದೆ ಇದ್ದಂಥ MLAಗಳು ಮಂತ್ರಿಗಳು ಸೇರಿ ನಮಗೀಗ ಶಿಡ್ಲಘಟ್ಟದಲ್ಲಿ ಹೈಟೆಕ್ ಮಾರ್ಕೆಟ್ ಮಾಡ್ತಾ ಇದ್ದಾರೆ ರೇಷ್ಮೆಗ. ಆ ರೇಷ್ಮೆ ಗೂಡು ಬರಬೇಕು. ಅದರಲ್ಲೂ ನಮ್ಮ ಜಮಕೋಟೆ ಹೋಬಳಿ ಈ ಏನು ಈ ಭಾಗ ವಶಪಡಿಸ್ಕೊಂಡು ಕೊಟ್ಟವರು ಇಲ್ಲೇ ಅತಿ ಹೆಚ್ಚುವಾಗಿ ರೇಷ್ಮೆನ ಬೆಳೆಯೋದು. ಅದಕ್ಕೋಸ್ಕರ ಆದರೂ ನೀವು ಅದನ್ನ ನಿಲ್ಲಿಸಬೇಕು. ಈಗ ಅದೇ ಥರ ನಮ್ಮ ಏರಿಯಾದಲ್ಲಿ ಯಾವುದು ಈ ಭಾಗದಲ್ಲಿ ಕಾಡು ಪ್ರಾಣಿಗಳು ವಾಸ, ಕಾಡು ಪ್ರಾಣಿಗಳು ಜಿಂಕೆ ಉದ್ದೇಶಕ್ಕೋಸ್ಕರಾಗಿ ಇದನ್ನ ನಿಲ್ಲಿಸಬೇಕು ಅಂತ.
ಸೇನೆಗೆ, ರೈತರ ಹೋರಾಟಕ್ಕೆ, ರೈತ ಚಳುವಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಕೊಡುವುದಿಲ್ಲ, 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 ಕೊಡುವುದಿಲ್ಲ. ನಮ್ಮ ಕೃಷಿ ಭೂಮಿ ನಮ್ಮ ಹಕ್ಕು, ನಮ್ಮ ಕೃಷಿ ಭೂಮಿ, ನಮ್ಮ ಕೃಷಿ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ.
ನಾವು ಇಲ್ಲಿಂದ ಹೊರಟಿದ್ದೀವಿ. ಒಂದು ಸುಮಾರು ಒಂದು 2000 ಜನ ರೈತರು ನಾವು ಹೊರಡ್ತಾ ಇದ್ದೀವಿ. ಇದನ್ನ ಸರ್ಕಾರ ಇದನ್ನ ಕೂಡಲೇ ವಾಪಸ್ ತಗೋಬೇಕು. ಯಾಕಂದ್ರೆ C&D land ಅನ್ನೋ ಕಡೆ ಕೈಗಾರಿಕೆಯನ್ನ ಸ್ಥಾಪನೆ ಮಾಡಬೇಕು, ನಮ್ಮ ಫಲವತ್ತಾದ ಭೂಮಿನ ಬಿಡಬೇಕು ಅಂತ ಹೇಳ್ತಾ ನಿಮ್ಮಗಳ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಪ್ರದೇಶ 2821 ಎಕರೆ ಘೋಷಣೆ ಮಾಡವ್ರೆ. ಈಗ ಸಾಕಷ್ಟು ಎಷ್ಟು ಹೆಕ್ಟೇರ್ ಖಾಲಿ ಐತೆ ನಮ್ಮ ವೇಮಗಲ್ ಆಗ್ಬೋದು, ನರಸಾಪುರ, ದೊಡ್ಡಬಳ್ಳಾಪುರ, ಚನ್ನರಾಯಪಟ್ಟಣ, ನರಸಾಪುರ ಈ ಭಾಗದಲ್ಲೆಲ್ಲ ಏರ್ಪೋರ್ಟ್ ಸುತ್ತಮುತ್ತಲೇ ಬೇಕಾದಷ್ಟು ಜಾಗ ಐತೆ. ಅದನ್ನೆಲ್ಲ ಹೊರತುಪಡಿಸಿ ಇಲ್ಲಿ ಏನು ಕೈಗಾರಿಕಾ ಪ್ರದೇಶ ಘೋಷಣೆ ಮಾಡ್ಬೇಕಾದ್ರೆ ಉದ್ದೇಶ ಏನಂದ್ರೆ, ಇವರು ರಿಯಲ್ ಎಸ್ಟೇಟ್ ಮಾಫಿಯಾ ಸೃಷ್ಟಿ ಮಾಡಕ್ಕೆ ಹೊರಟವ್ರೆ. ಮೊನ್ನೆ ಸಚಿವರು ಮಸನಹಳ್ಳಿಯಲ್ಲಿ ಏನು ಕೈಗಾರಿಕಾ ಪ್ರದೇಶ ಮಾಡೋರಲ್ಲ, ಅಲ್ಲಿ ಯಾಕೆ ನೀವು ಇಂಪ್ರೂವ್ಮೆಂಟ್ ಮಾಡಲಿಲ್ಲ? ಫಸ್ಟ್ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ನಮ್ಮ ಫಲವತ್ತಾದ ಜಮೀನನ್ನ ಯಾಕೆ ವಶ ಮಾಡ್ಕೊಳಕ್ ಹೋಗ್ತಾ ಇದ್ದೀರಾ ನೀವು? ಫಸ್ಟ್ ನೀವು ಏನು ಕೈಗಾರಿಕಾ ಪ್ರದೇಶ ಘೋಷಣೆ ಮಾಡಿದ್ರೆ ಅಲ್ಲಿ ಮಾಡಿ. ಇಲ್ಲಿ ರೈತರ ಸಂಪೂರ್ಣ ವಿರೋಧ ಐತೆ. ಯಾರೋ ದಳ್ಳಾಳಿಗಳನ್ನ ಎತ್ಕಟ್ಟಿ ಪ್ರತಿಭಟನೆ ಮಾಡಿಸೋದು ಅದು ಸರಿಯಿಲ್ಲ. ಇಲ್ಲಿ ನಿಜವಾದ ರೈತರನ್ನ ನೀವು ಸಭೆ ಸೇರಿಸ್ತೀನಿ ಅಂತ ಹೇಳಿದ್ರಲ್ಲ, ಆ ಮಾತು ತಕ್ಕಂಗೆ ನೀವು ನಡ್ಕೊಳ್ರಿ. ನೀವು ಸುಮಾರು ವರ್ಷಗಳಿಂದ ಹೇಳ್ಕೊಂಡೆ ಬರ್ತಾ ಇದೆ, ಯಾವುದೇ ಸಭೆ ಮಾಡಲಿಲ್ಲ. ಸೊ ಏನೇ ತೀರ್ಮಾನ ಮಾಡಿದಿರಾ ನೀವು, ನೋಟಿಫಿಕೇಶನ್ ಮಾಡಿದ್ರ? ಇದು ನೀವು ರೈತರ ಜೊತೆ ಸಂಪರ್ಕ ಮಾಡಿ ಮಾಡ್ಬೇಕಾಗಿತ್ತು ನೀವು ಅವರ ಸಚಿವರು.
ಯಾವುದೇ ಜನ ರೈತ ಬಂಧುರ ಹತ್ರ ಚರ್ಚೆ ಮಾಡ್ದೇನೆ ನೀವು ನೋಟಿಫಿಕೇಶನ್ ಮಾಡಿರೋದು ನೀವು ತಪ್ಪು ಇದು. ನೀವು ಯಾವುದೇ ಕಾರಣಕ್ಕೂ ನಾವು ಒಂದು ಅಡಿ ಸಹ ನಾವು ಇಲ್ಲಿ ಬಿಡೋಕೆ ರೆಡಿ ಇಲ್ಲ. ನೀವು ಮಾಡೋದೇ ಆದರೆ ಶಿಡ್ಲಘಟ್ಟ ಆಚೆ ಅಬ್ಲೂಡ್ ಕಡೆ ಆಚೆ ಬೇಜಾನ್ ಸರ್ಕಾರಿ ಜಮೀನು ಐತೆ. ಆ ಶಿಡ್ಲಘಟ್ಟ ಟೌನು ಇಂಪ್ರೂವ್ಮೆಂಟ್ ಆಗ್ತದೆ. ನೀವು ಡೆವಲಪ್ಮೆಂಟ್ ಆಗಿರೋ ಕಡೆ ಎಲ್ಲ ಇಂಪ್ರೂವ್ಮೆಂಟ್ ಮಾಡೋಂಥದ್ದು ಏನೈತೆ? ಏರ್ಪೋರ್ಟ್ ಸುತ್ತಮುತ್ತಲು ಏನು ಈಗ ನೀವು ಏರ್ಪೋರ್ಟ್ 5 10 ನಿಮಗೆ ಹೋಗಿ ನೀವು ಒಂದು ಹೆಚ್ಚು ಕಡಿಮೆ ಒಂದು 20 ಕಿಲೋಮೀಟರ್ ಆಗ್ತದೆ ಅಷ್ಟೇ. ಅಲ್ಲಿ ಇಂಪ್ರೂವ್ಮೆಂಟ್ ಮಾಡಿ. ಅಲ್ಲಿ ಆ ಭಾಗದಲ್ಲಿ ಡೆವಲಪ್ಮೆಂಟ್ ಮಾಡಿದಾಗ ದಿಬ್ಬೂರಹಳ್ಳಿ, ಸಾದಲಿ, ಚಿಂತಾಮಣಿ ಈ ಕಡೆ ಎಲ್ಲ ಡೆವಲಪ್ಮೆಂಟ್ ಆಗ್ತದೆ. ನೀವು ಇಂಪ್ರೂವ್ಮೆಂಟ್ ಮಾಡಿರೋ ಕಡೆ ಎಲ್ಲರೂ ಮಾಡ್ತಾರೆ. ಫಸ್ಟು ಫಲವತ್ತಾದ ಜಮೀನು ನಮ್ಮನ್ನು ಉಳಿಸ್ಕೊಳಕ್ಕೆ ವ್ಯವಸ್ಥೆ ಮಾಡಿ. ಯಾವುದೇ ಕಾರಣಕ್ಕೂ ಗೊಂದಲ ಸೃಷ್ಟಿ ಮಾಡೋದು ಬೇಡ. ಯಾರೋ ದಳ್ಳಾಳಿಗಳು ನೆತ್ಕಟ್ಬಿಟ್ಟು ನೀವು ಅಲ್ಲಿ ಪ್ರತಿಭಟನೆ ಮಾಡ್ಸೋದು ಇವೆಲ್ಲ ಶೋಭೆ ತರಲ್ಲ. ನಾವು ನಿಜವಾದ ರೈತರು ಇಲ್ಲೇ ಇದ್ದೀವಿ, ಯಾರು ಏನು ಎಲ್ಲೂ ಹೋಗಿಲ್ಲ. ನೀವು ನಿಜವಾದ ರೈತನ ಪರಿಶೀಲನೆ ಮಾಡಿ ನಮ್ಮ ಕೈಗಾರಿಕಾ ಪ್ರದೇಶ ಉಳಿಸೋಂಥ ಕೆಲಸ ಮಾಡ್ಬೇಕು ಸಚಿವರು. ಇದೇನಾದರೂ ಮಾಡಿಲ್ಲ ಅಂದರೆ ಉಗ್ರವಾದ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಜಮೀನಂತೂ ಬಿಟ್ಕೊಡೋಕೆ ನಾವು ರೆಡಿ ಇಲ್ಲ. ಅದು ಈ ನಿಮ್ಮ ಮಾಧ್ಯಮ ಮುಖೇನ ಸಚಿವರಿಗೆ ಮನವಿ ಮಾಡ್ತಾ ಇದೀವಿ. ಮನವಿ ಅನ್ನೋದಕ್ಕಿಂತನೂ ಅವರು ಯಾವುದೇ ಕಾರಣಕ್ಕೆ ಇಲ್ಲಿ ಮಾಡೋಕ್ಕೆ ಸೂಕ್ತ ಪ್ರದೇಶ ಅಂತೂ ಅಲ್ಲ. ನೀವು ಕೊಡೋದೇ ಆದರೆ ನಮಗೆ ನಡಿತ್ನಾಯಕನಹಳ್ಳಿ ಕೆರೆ 100 ಎಕರೆ ಐತೆ, ಹಿರೇಬಲ್ಲ ಕೆರೆ ಐತೆ, ಮಳವಾಚನಹಳ್ಳಿ, ತುಮ್ಮನಹಳ್ಳಿ ಕೆರೆ ಎಲ್ಲ ಐತೆ. ಫಸ್ಟ್ ನೀರು ಕೊಡಿ. ನೀರು ಕೊಡೋದು ಬಿಟ್ಬಿಟ್ಟು ನೀವು ರೈತರನ್ನೆಲ್ಲ ಓಡಿಸೋಂಥ ಕೆಲಸ ಮಾಡೋಕೆ ಹೋಗ್ಬಾರ್ದು. ಫಸ್ಟ್ ನೀರು ಕೊಡೋಂಥ ವ್ಯವಸ್ಥೆ ಮಾಡಿರಿ. ನಿಮ್ಮ ಸರ್ಕಾರ ಕರೆಕ್ಟ್ಗ ರೈತರ ಪರವಾಗಿದ್ರೆ ರೈತರಿಗೆ ನೀರು ಕೊಡೋಂಥ ವ್ಯವಸ್ಥೆ ಮಾಡ್ರಿ. ಕೆರೆಗಳೆಲ್ಲ ಬತ್ತಿ ಹೋಗ್ತಾ ಇದೆ. ನಮ್ಮ ಭಾಗದಲ್ಲಿ ಬೇಜಾನ್ ಕೆರೆಗಳೈತೆ.